ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಯಾರೋ ಲತಾ ಕಲ್ಪನಾ ಅಂತ ಕಮೆಂಟ್ ಮಾಡಿದ್ರು. ಸ್ನೇಹ ಹೊಟ್ಟೋಗಿರೋ ವಿಷಯ ಗೊತ್ತಿದ್ರು ಶಾನ್ಭೋಗರು ಸುಮ್ಮನೆ ಇದ್ದಾರೆ. ಶಾನ್ಭೋಗ್ರಿಗೆ ಇವಾಗ ಏನೂ ಆಗಲಿಲ್ಲ. ಸರಸ್ವತಿ ವಿಷಯ ತಿಳಿದ್ರೆ ಮಾತ್ರ ಅವ್ರಿಗೆ ತೊಂದರೆ ಆಗುತ್ತಾ ಅಂತ. ರೀ ಮೇಡಮ್, ಸ್ನೇಹ ಓದಿದಾಳೆ, ಬುದ್ಧಿ ಇರೋಳು. ಅವಳು ಇಷ್ಟಪಟ್ಟು ಅವನ ಜೊತೆ ಹೋಗಿರೋದು. ಇವ್ರು ಹೋಗಿ ಕರೆದ್ರು ಅವಳು ಬರಲ್ಲ, ಆಯಿತಾ? ಪ್ರೀತಿ ಮಾಡಿ ಓಡೋಗಿರೋದು. ಶಾನ್ಭೋಗರು ತಾನೇ ಏನು ಮಾಡ್ತಾರೆ? ಇಲ್ಲ ನಾನು ಬರಲ್ಲ ಅಂತಂದರೆ ಅವ್ರು ಏನು ಮಾಡ್ತಾರೆ? ಸರಸ್ವತಿಗೂ ಸ್ನೇಹಗೂ ಎಷ್ಟು ವ್ಯತ್ಯಾಸ ಐತೆ? ಸರಸ್ವತಿಗೆ ನಾನು ಕೊಟ್ಟಿರೋ ಪಾತ್ರ ಏನು ತಿಳಿದೆ ಅವಳು ಪೆದ್ದಿ, ಅವಳಿಗೆ ಮಾತಾಡೋಕೆ ಬರಲ್ಲ, ಆ ಥರ ಪಾತ್ರ ಕೊಟ್ಟಿರೋದು. ರಘು ಸರಸ್ವತಿಗೆ ಹಿಂಸೆ ಮಾಡ್ತಾ ಇದ್ದಾನೆ. ಹಿಂಸೆಗೂ ಪ್ರೀತಿಗೂ ವ್ಯತ್ಯಾಸ ಗೊತ್ತಿಲ್ವಾ ನಿಮಗೆ? ಅವಳು ಇಷ್ಟಪಟ್ಟು ಅವಳ ಜೀವನ ರೂಪಿಸ್ಕೊಳಕ್ಕೆ ಅವಳು ಹೋಗಿದ್ದಾಳೆ, ಅದು ಪ್ರೀತಿ ವಿಷಯ ಆಯಿತು. ಇಲ್ಲಿ ಸರಸ್ವತಿಗೆ ರಘು ಹಿಂಸೆ ಕೊಡ್ತಾ ಇದ್ದಾನೆ, ಮಗಳಿಗೆ ಅಳಿಯ ಹಿಂಸೆ ಕೊಡ್ತಾ ಇದ್ದಾನೆ ಅಂತ ಯಾರು ಕೇಳಿದ್ರು ಅವ್ರ ಮನ್ಸಿಗೆ ನೋವು ಆಗೇ ಆಗುತ್ತೆ. ಅದೇನಂತ ಕಮೆಂಟ್ ಮಾಡ್ತಿರೋ ಏನೋ ನನಗಂತೂ ಗೊತ್ತೇ ಇಲ್ಲ. ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನಲ್ ನೋಡಬೇಡಿ ನೀವು. ಕಾರುಣ್ಯನ ಬೈಯೋದು, ಕಾಮಾಕ್ಷಮ್ಮನ ಬೈಯೋದು, ಸಾವಿತ್ರಿನ ಬೈಯೋದು ನಿಮ್ಗೆ ಇಷ್ಟ ಇಲ್ವಾ? ಬ್ಲಾಕ್ ಮಾಡಿಬಿಡಿ, ಹೈಡ್ ಮಾಡಿಬಿಡಿ. ಸುಮ್ಮನೆ ಬಂದು ಕಮೆಂಟ್ ಹಾಕ್ಬೇಡಿ ಏನು ತಿಳ್ಕೊಂಡೆ. ಪ್ರೀತಿ ಮಾಡಿ ಮದುವೆ ಆಗೋಕ್ಕೆ ಅವಳು ಹೋಗಿರೋದು, ಇಲ್ಲಿ ಸರಸ್ವತಿಗೆ ರಘು ಹಿಂಸೆ ಕೊಡ್ತಾ ಇರೋದು. ಪ್ರೀತಿಗೂ ಹಿಂಸೆಗೂ ವ್ಯತ್ಯಾಸ ಗೊತ್ತಿಲ್ವಾ ನಿಮಗೆ? ಏನು ಅಂತ ಕಮೆಂಟ್ ಮಾಡ್ತಿರೋ ನೀವು? ಏನು ಮಾಡಬೇಕಾಗಿತ್ತು ಇವಾಗ ಸ್ನೇಹ ಹೊರಟೋಗಿರೋದಕ್ಕೆ? ಶಾನ್ಭೋಗ್ರಿನ ಬಾಯ್ ಬಿಡ್ಕೊಂಡು ಕೂತ್ಕೊಬೇಕಾಗಿತ್ತಾ ಅವಳು ಇಷ್ಟಪಟ್ಟು ಹೋಗಿರೋದಕ್ಕೆ? ಮಗಳು ಪೆದ್ದಿ ಅಂತ ಅವ್ರು ತಿಳ್ಕೊಂಡಿರೋದು, ಪೆದ್ದಿ ಅಂತ ತಿಳ್ಕೊಂಡಿರೋದಲ್ಲ, ಅವಳು ಪೆದ್ದಿನೇ. ಮಗಳಾದ್ರೆ ಅಂತಲ್ಲ, ಬೇರೆ ಯಾರಿಗಾದ್ರೂ ಗಂಡ ಹೆಂಡತಿ ಹಿಂಸೆ ಕೊಡ್ತಾ ಇದ್ರೆ ನಾವು ನೋಡಿದ್ರು ನಮಗೂ ಬೇಜಾರಾಗುತ್ತೆ. ಪ್ರೀತಿಗೂ ಹಿಂಸೆಗೂ ವ್ಯತ್ಯಾಸ ಗೊತ್ತಿಲ್ಲ, ಸುಮ್ಮನೆ ಕಮೆಂಟ್ ಹಾಕ್ತೀರಾ ಒಂದೊಂದು ಪ್ಯಾರ. ಅಯ್ಯಪ್ಪ ತು, ಇಷ್ಟೊಂದು ಬೇಜಾರು ಮಾಡಬಾರ್ದು. ನಿಮ್ಗೊಬ್ಬರಿಗೆ ಬೇಜಾರು ಅನ್ನಿಸ್ತಾ ಇರೋದು. ಸ್ಟೋರಿ ನಿಮ್ಗೆ ಬೇಜಾರು ಅನ್ಸಿದ್ರೆ ದಯವಿಟ್ಟು ನೋಡಬೇಡಿ, ಆಯಿತಾ? ಲೈ ಲೇ ಪದ್ಮ, ನನ್ನ ಮಾತು ಕೇಳೆ ನೋಡು. ನೀನು ಇಷ್ಟೆಲ್ಲ ಮಾತಾಡಿದರೆ ನಾನಂತೂ ಒಂದು ನಿಮಿಷ ಈ ಮನೆಗಿರಲ್ಲ. ನೀನಂದರೆ ಇನ್ನೊಬ್ಳು ಅಂತ ಹೇಳ್ತಾ ಇದೀಯ ನೀನು? ಹಾಂ, ನಾನು ಯಾಕೆ ಈ ಮನೆಗಿರಲಿ? ನಾನು ಇರಲ್ಲ ಅಂದರೆ ಇರಲ್ಲ, ನನಗೆ ಬೇಕಾಗಿಲ್ಲ ಈ ಮನೆ. ನಾನು ಈ ಮನೆಗೆ ಇರಬೇಕಂದ್ರೆ ನಿಮ್ಮ ಅಪ್ಪ ಅಮ್ಮನ ಈ ಮನೆಯಿಂದ ಆಚೆ ಕಳಿಸು. ಅಲ್ಲೇ ಅವ್ರಿಗೇನು 26 ಜನ ಮಕ್ಕಳು ಅವರ ಇರೋದು ನಾನು ಒಬ್ಬನು. ನನ್ನ ತಂದೆ ತಾಯಿ ನನ್ನ ಜೊತೆಗಿದ್ರೆ ಎಲ್ಲೋತಾರ ಅವರು? ಎಲ್ಲೇ ಹೋಗ್ತಾರ ಅವರು? ನೋಡ, ಬೇರೆ ಮನೆ ಮಾಡಿಕೊಡು, ಅಲ್ಲೇ ಇರಲಿ. ತೋಟದಾಗ ಬಂದು ಕೆಲಸ ಮಾಡಲಿ, ತೋಟದಾಗ ಬೆಳೆದಿದ್ದೆಲ್ಲ ಅವ್ರಿಗೂ ಕೊಡು, ಅವರು ತಿನ್ನಲಿ. ನನಗೆ ಇವ್ರಿಗೆಲ್ಲ ಚಾಕ್ರಿ ಮಾಡೋಕ್ಕಾಗಲ್ಲ. ಅಲ್ಲ, ಬೆರಳೆಣಿಕೆ ಅಷ್ಟು ಜನ ಇಲ್ಲ ಮನೆಗೆ, ನಾವಿಬ್ರು ನಮ್ಮಮ್ಮನೂ ನಮ್ಮಪ್ಪನೂ ಇರೋದೊಂದು ಮಗು. ಇಷ್ಟು ಜನಕ್ಕೆ ನೀನು ಚಾಕ್ರಿ ಮಾಡೋಕ್ಕಾಗಲ್ಲ ಅಂತೀಯಲ್ಲ, ನಿಂದು ಒಂದು ಎಳ್ಳು ಜನ್ಮನ? ಥೂ, ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ. ಹೋಗೆ ಹೋಗು, ಅದೆತ್ತೋತಿಯ ಹೋಗು ಹೋಗು, ಅದೆಲ್ಲಕ್ಕೆ ಹೋಗಿ ಬದುಕಂತೀಯ ಬದುಕೋಗು. ಅಲ್ಲಲ್ಲೇ ಯಾಕ್ಲೆ ಹಿಂಗೆಲ್ಲ ಮಾಡ್ತಾ ಇದೀಯ ನೀನು? ಹಾಂ, ಅಲ್ಲ ಯಾರೇನಂದ್ರು ಅಂತ ಇವಾಗ ನೀನು ಊರ್ಗೆ ಹೋಗಕ್ಕೆ ನಿಂತ್ಕೊಂಡಿದ್ಯಾ? ಯಾರೇನಂದ್ರು ಅಂತ ನಿಮ್ಗೆಲ್ಲ ಚಾಕ್ರಿ ಮಾಡ್ಕೊಂಡು ಕೂತ್ಕೊಳಕ್ ನನ್ನ ಕೈಲಿ ಆಗಲ್ಲ. ನಾನ್ಯಾಕೆ ಚಾಕ್ರಿ ಮಾಡ್ಕೊಂಡು ಕೂತ್ಕೊಳ್ಳೆ? ನಾನು ಊರ್ಕೋತೀನಿ. ಬರಲಿ ರಾಣಿ, ಬೈಲೆ.
ಹೊಡಿತೀನಿ ನೋಡ್ಕೋ.
ಅಲ್ಲಮ್ಮ, ಕೆಮ್ಮು ತಾನೇ, ನೋಡ್ಕೊಂತೀನಿ ಬಿರಮ್ಮ ಆಸ್ಪತ್ರೆಗೆ, ಮೇಲಾಗ್ತದೆ. ಅಷ್ಟಕ್ಕೆ ನೀನು ಹಿಂಗೆ ಹೋದ್ರೆ ಹೆಂಗಮ್ಮ?
ಕೆಮ್ಮು ತಾನೇ ಅಂತೀರಾ, ಮಗು ಹತ್ರ ಮಕ ಇಟ್ಕೊಂಡು ಕೊಸ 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 ಅಂತೀರಾ. ಏನು ಅಷ್ಟು ಮಾತ್ರ ಗೊತ್ತಾಗಲ್ಲ ನಿಮ್ಕ? ಲೇ, ಮಾತು ಬೇಕಾಗಿಲ್ಲ. ಈಗ ಊರಿಗೆ ಹೋಗ್ತೀನಿ ಅಂದಲ್ಲ, ಹೋಗು ಹೋಗು. ನಾನು ಸತ್ರು ಬರಲ್ಲ ಇನ್ನು, ನೋಡ್ತಾ ಇರು. ನಾವು ಬೇಡ ಅಂತ ತೊರ್ಕೊಂಡು ಹೋದ್ಮೇಲೆ ನೀನು ಸತ್ರ ನಮ್ಗೇನು ಕೆಲಸ? ನಮ್ಗೇನು ಹೇಳಿ ಕೆಲಸ ಅಲ್ಲಿ? ಓದ್ತಾ ಇರು. ಏ ಸುಮ್ಮನೆ ಇರ ನೀನು. ಅಮ್ಮ ಮಾತಾಡ್ಬೇಡ ನೀನು, ಸುಮ್ಮನೆ ಇರು. ಹೋದ್ರೆ ಓದ್ತಾಳೆ. ಲೇ ಸುಮ್ಮನೆ ಇರ, ಯಾಕೋ ಸುಮ್ಮನೆ ಇರಮ್ಮ ನೀನು. ಇವ್ರದ್ದು ದಿನೇ ದಿನೇ ಅತ್ತೆ ಆಯ್ತು. ಏ ನಡಿ ಒಳಕ, ಒಂದು ಮಾತು ಬರ್ತದೆ ಒಂದು ಮಾತು ಹೋದದೆ, ಏನು ಮಾಡೋಕ್ಕಾಗಲ್ಲ, ನಡಿ ಒಳಕ್ಕೆ. ನಾನಂತೂ ಒಂದು ನಿಮಿಷ ಈ ಮನೆಗಿರಲ್ಲ, ಇರಲ್ಲ ಅಂದ್ರೆ ಇರಲ್ಲ. ಪಕ್ಕದೂರ್ ಶಾನ್ ಬೋಗ್ರ ನನ್ನ ನ್ಯಾಯಕ್ಕೆ ಕರ್ಸೇ ಕರ್ಸ್ತೀನಿ ನಾನು.
ಕರೆಕ್ಟಾಗಿ ಹೇಳ್ದೆ ನೋಡಮ್ಮ, 100ಕ್ಕೆ 100 ಸತ್ಯವಾದ ಮಾತು. ಪಕ್ಕದೂರು ಶಾನ್ ಬೋಗ್ರನ್ನ ನ್ಯಾಯಕ್ಕೆ ಕರ್ಸೇಬೇಕು. ಹ್ಞೂ, ಕರ್ಸೇಬೇಕು ನ್ಯಾಯಕ್ಕೆ ಪಕ್ಕದೂರು ಶಾನ್ ಬೋಗ್ರನ್ನ. ಇಲ್ಲ ಅಂತಂದ್ರೆ ನಿಮ್ಮಂಥವ್ರಿಗೆ ಬುದ್ಧಿ ಬರಲ್ಲ.
ಏನ್ ಮಾವ ಹಂಗೆ ಮಾತಾಡ್ತಾ ಇದೀಯಾ?
ಇರೋದನ್ನೇ ಮಾತಾಡ್ತಾ ಇದ್ದೀನಿ, ಇಲ್ದಿದ್ದೇನು ಮಾತಾಡ್ತಾ ಇಲ್ಲ. ಕರ್ಸು ಕರ್ಸು, ದೇವ್ರು ಒಳ್ಳೇದು ಮಾಡಲಿ. ಹ್ಞೂ, ನಿನ್ನ ಬಾಯಿಗೆ ಬಂದ ಮೇಲೆ ಇನ್ಯಾಕೆ ನಾವು ಸುಮ್ಮನೆ ಇರೋದು? ಕರ್ಸ್ಬಿಡು ಪಕ್ಕದೂರು ಶಾನ್ ಬೋಗ್ರನ್ನ, ಕರ್ಸ್ಬಿಟ್ಟು ನ್ಯಾಯ ಮಾಡೇ ಬಿಡೋಣ.
ನಡಿಯ, ಬಾಯಿ ಮುಚ್ಕೊಂಡು ನಡಿಬೇಕು. ನಡಿ ನಡಿಯೇ, ಬಾಯಿ ಮುಚ್ಕೊಂಡಿರ್ತಿಲ್ಲ. ಎಷ್ಟು ದುರಂಕಾರ ನೋಡು. ಬೇಕಾಗೆ ಬೇಕಾಗೆ ಕಾಲು ಕರ್ಕೊಂಡು ಏನಾರ ಒಂದೊಂದು ಕಿತಾಪತಿ ಮಾಡ್ತಾ ಇರ್ತಾಳೆ. ಅದೆಷ್ಟು ದಿನ ಇರ್ತಾಳೆ ಇದ್ದು ಬಿಡ್ಲಿ. ಅಮ್ಮ ಅಪ್ಪ ನೀವು ಯೋಚನೆ ಮಾಡಬೇಡ್ರಿ, ಸುಮ್ಮನೆ ಇದ್ಬಿಟ್ರಿ. ಅವರೇ ಬೇಕಾದ್ರೆ ನ್ಯಾಯ ಪಂಚಾಯತಿ ಕರೆಸ್ಲಿ. ಅವಳು ಬೇಕಾಗೆ ಇದೆಲ್ಲ ಕಿತಾಪತಿ ಮಾಡ್ತಾ ಇರೋದು, ಅವಳು ಬೇರೆ ಹೋಗ್ಬೇಕು ಅಂತ. ಅವಳ ಮಾತು ಯಾರು ಇಲ್ಲಿ ತಲೆ ಬಗ್ಸೋರಿಲ್ಲ. ಲೇ ನ್ಯಾಯ ಪಂಚಾಯತಿ ಕೂಗಂಥದ್ದು ಏನೇನು ಹೇಳ್ತದೆ? ಏನು ಹೇಳ್ತದೆ ಅಂದ್ರೆ ಅವಳು ಬೇರೆ ಹೋಗ್ಬೇಕು, ಬೇರೆ ಇರಬೇಕು. ಹ್ಞೂ, ಚೌಕಿ ಮಾಡ್ಕೊಂಡು ತಿರ್ಗಬೇಕು. ಇವಾಗ ನೀವು ಅಡ್ಡ ಇದ್ರಲ್ಲ, ಅದಕ್ಕೆ ಯಾರು ಏನೇನ ಮಾಡ್ಕೊಳ್ಳಿ ಸುಮ್ಮನೆ ಇದ್ಬಿಟ್ರಿ ನೀವು. ನ್ಯಾಯ ಕರೆಸಿದ್ರಾ? ಅವತ್ತು ಹೋದ ಮಾತಾಡ್ದ. ಲೇ ಕೃಷ್ಣ, ಕೃಷ್ಣ, ಇದೇನು ಮಾತಿಲ್ಲ ಕತಿಲ್ಲ. ಲೇ
ಏನೋ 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 ಏನು ಜ್ಞಾಪಕನೇ ಬರ್ತಾ ಇಲ್ಲ. ಈ ಎಣ್ಣೆ ಏಟ್ಗ ತಲೆ ಎಲ್ಲ ಬರ್ನೋಗ್ಬಿಟ್ಟದೆ. ಹ್ಞೂ, ಏನು ಜ್ಞಾಪಕ ಬರ್ತಾ ಇಲ್ಲ ನಂಗೆ. ಅದಕ್ಕೆ ದಿಕ್ಕು ತೋರ್ದಿರ ಇಲ್ಲಿ ಕೂತ್ಕೊಂಡ್ಬಿಟ್ಟಿದ್ದೀನಿ ನಾನು. ಹ್ಞೂ,
ಹೇಳೋಗ ನಾನು ಯಾರು?
ಯಾರೋ ನನಗೆ ಅಂತ ಹೇಳೋದು? ಹ್ಞೂ,
ನಾನ್ಲೇ ಮಂಗಮ್ಮನ.
ಮಂಗ ಮರದ ಮೇಲೆ ಇದ್ರಿ, ಇಲ್ಲಾಗ ಬಂದಿರೋದು ನಿನ್ ಕೊಂಗ?
ಏನಂದಿದ್ದು?
ಮರದ ಮೇಲೆ ಇಲ್ದಿರ ಇಲ್ಲಿಗಾಗ ಬಂದಿದ್ಯಾ ಕೊಂಗ ಅನ್ನೆ ಅಷ್ಟೇ.
ಅಲ್ಲಲೇ ಎಲ್ಲ ಮರುವು ಮರುವು ಅಂತ ನೀನು ಕೂತ್ಕೊಂಡ್ಬಿಟ್ರೆ ಪಾಪ ಹೊಸ್ದಾಗಿ ಮದುವೆ ಮಾಡ್ಕೊಂಬಂದಿದ್ಯಾ. ಅವಳ ಗತಿ ಏನಾಗ್ಬೇಕಾ ನಿನ್ಕ? ಹಾಂ, ಅವಳ ಗತಿ ಏನಾಗಬೇಕು? ಅವಳನ್ನ ಯಾರು ನೋಡ್ಕೊಂತಾರೆ?
ಓ ಹೌದಾ, ಮದುವೆ ಮಾಡ್ಕೊಂಬ ಈ ವಯಸ್ಸಿನಾಗ ಏನು ಬಂದಿರೋದು ನಿಂಗೆ? ಬರಬಾರ್ದು ರೋಗ, ಮದುವೆ ಮಾಡ್ಕೊಂಬಂದಿದ್ಯಾ? ಅಯ್ಯ ನಿಮ್ಮ ಬಾಯಿಗೆ ಮೊನ್ನಾಗ ಹೋಗು, ಗುಣಕ್ಕೆ ಹೋಗೋ ವಯಸ್ಸಿನಾಗ ಮದುವೆ ಮಾಡ್ಕೊಂಬಂದವಳು ನೋಡಿ ಈ ಮುಸ್ಲಿ. ಅಯ್ಯಪ್ಪ ಥೂ, ಅಷ್ಟಾದ್ರೆ ಹೇಳ್ತಾರೆ ದೊಡ್ಡವರು, ಮರಕ್ಕೆ ಮುಪ್ಪಾದ್ರು ಉಳಿಗೆ ಮುಪ್ಪಾದದಂತ. ನೋಡು ಕ್ಯಾಮೆ.
ಅಯ್ಯೋ ಇವನು ಪಾಸ್ಗೂಲ. ಲೇ ನನಗೆಲ್ಲ ಮದುವೆ ಆಗಿರೋದು ನಿಂಕ ನಿಂಕ.
ಓ ನಂಗ ಮದುವೆ ಆಯ್ತೇನೋ?
ಮೊನ್ನೆ ಮದುವೆ ಮಾಡ್ಕೊಂಬಂದಲ್ಲ ಅವಳ ಸುಬ್ಬಿನ, ಸುಬ್ಲಕ್ಷ್ಮಿನ. ಹ್ಞೂ, ಅವಳಿಗತ್ತಿ ಏನ ನೀನು ಹಿಂಗೆ ಮರುವು ಮರುವು ಅಂತ ಮನೆ ಮುಂದೆ ಕೂತ್ಕೊಂಡ್ರೆ?
ಏನು ಮಾಡೋದು ಹೋಗು ಮಂಗ. ಹ್ಞೂ, ಏನು ಮಾಡೋಕ್ಕಾಗಲ್ಲ. ಏನು ತಲೆ ಎಲ್ಲ ನಾನು ಗಿರ್ರ ಅಂತದೆ, ಏನು ಜ್ಞಾಪಕನೇ ಬರ್ತಾ ಇಲ್ಲ ನಂಗೆ. ಹೋಗು.
ಇನ್ನೇನು ಹಿಂಗೆ ಕುಡಿತಾ ಇದ್ರೆ ಕುಡಿತಾ ಇದ್ರೆ ಎಲ್ಲ ಆಯ್ತದೆ ಗ್ಯಾಪ್ಕ?
ಸರಿ, ಡಾಕ್ಟರ್ಗೆ ಹೋಗಿ ಹಂಗೆ ತೋರಿಸ್ಕೊಂಡ್ ಬರ್ತೀನಿ ತಡಿ.
ಇರು, ಇವನ್ಗ ಒಂದು ತಮಾಷೆ ಆಡಿಸ್ತೀನಿ ಇರು. ಹ್ಞೂ, ಜೈ ನಂಗೆ ನಾಲ್ಕು ದ್ವಾಸೆಗಳು ಕೊಡೆ ಅಂತಂದ್ರೆ ಕೊಡಲ್ಲ ಬಿತ್ತಿರಿ ಜೈ. ಹ್ಞೂ, ಜೈ, ಲೇ ಜಯ, ಜಯು, ಜಯಲಕ್ಷ್ಮಿ, ಜಯಸುಧಾ, ಜಯಮ್ಮ. ಮಾಡ್ತೀನಿ ಇರು ಸ್ವಪ್ನಾತಿ, ನಿಂಗೆ ಮಾಡ್ತೀನಿ ಇರು. ಯಾಕಮ್ಮ, ಏನು ಏನು ಹಂಗೆ ಕೂಗ್ತಾ ಇದೆಯಾ? ಯಾಕ ಲೇ? ಅಗಳ ಅಗಳ, ನಿನ್ನ ನೆಂಟ್ರು ಬಂದ್ಲು, ಅಗಳ ಲೇ.
ಓ, ಬಂದೇನು?
ಹ್ಞೂ, ಬಂದ್ಲು ಬಂದ್ಲು. ಇಷ್ಟೊತ್ತು ಎತ್ತ ಹೋಗಿದ್ಲು ಮನ್ಬಿಟ್ಟು, ಇವಾಗ ಬಂದವಳು ಕೇಳು, ಎತ್ತೋಗಿದ್ಲು ಕೇಳ.
ಕೇಳ್ತೀನಿ ಕೇಳ್ತೀನಿ ಕೇಳ್ತೀನಿ, ಬಿಡ್ಬಿಡ್ತೀನ? ಕೇಳೇ ಕೇಳ್ತೀನಿ.
ಯಾಕಮ್ಮ ಮಂಗಮ್ಮ, ಏನು ನಿಂತೋಗೋದಂತ ಹಿಂಗೆ ಬಡ್ಕೊಂತ ಇದೆಯಾ? ಹಾಂ?
ಏ ಕೂತ್ಕೊಳ್ಳೆ ಕೂತ್ಕೊಳ್ಳೆ.
ಹೋ, ಯಾಕ ಏನು ಹೇಳು, ನನ್ನ ಕೆಲಸದೆ.
ಇಷ್ಟೊತ್ತು ಎತ್ತೋಗಿದೆ.
ಕೇಳು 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 ಕೇಳು. ನಾನು ಎತ್ತನ ಓದ್ತೀನಿ, ನಿಂಗೆ ಯಾಕ? ನಿಂಗೆ ಯಾಕಪ್ಪ? ನಾನು ಎತ್ತನ ಓದ್ತೀನಿ, ಮನೆಗನ ಇರ್ತೀನಿ, ಇಲ್ಲ ಮನೆಗೆ ಬಾಗ್ಲು ಹಾಕೊಂಡನ ಇರ್ತೀನಿ, ಮನೆಯಿಂದ ಆಚ್ಕನ ಓದ್ತೀನಿ, ಈಗ ಒಳಕನ ಓದ್ತೀನಿ, ಅದನ್ನೆಲ್ಲ ಕಟ್ಕೊಂಡು ನಿಂಗೇನಾಗಬೇಕು? ಓಹೋ, ಏನಾಯ್ತು? ಗಂಡಸನ ಮರ್ಯಾದೆನೇ ಕೊಡ್ತಾ ಇಲ್ಲಲ್ಲೋ, ಏನಾಯ್ತು ನಿಂಗೆ? ಮರ್ಯಾದೆನೇ ಇಲ್ಲ.
ಏಯ್, ಮಾದಗ್ ಮಾದಗ್ ನೋಡ್ಕೊಂಡು ಮಾತಾಡೋ. ಗಂಡಸು ನಾನು, ಮರ್ಯಾದೆ ಮರ್ಯಾದೆ ಕೊಡ.
ನಿನಗೇನು ಮರ್ಯಾದೆ ಕೊಡ್ಬೇಕಾಗಿರೋದು? ನಿನಗೇನು ಹೇಳಿ ಮರ್ಯಾದೆ ಕೊಡೋದು? ಬಾಯಿ ಮುಚ್ಕೊಂಡು ಎದ್ದು ಹೋಗಿಲ್ಲತ್ತ ತಲ್ಕಾಯ್ತಿಂತ ನೋಡು. ಲೇ, ಒಳಗೆ ಹೊಟ್ಟೋಗ್ಬಿಟ್ಲೇ, ಹೊಟ್ಟೋಗ್ಬಿಟ್ಲು ಒಳಕ. ಹೋಗ್ ಹೋಗ, ಒಳಕ್ ಹೋಗಿ ಎತ್ತೋಗ.
ಓದಿ ನೀನು, ಓದಿನಿ, ತಿರುಗ್ತೀನಿ. ನನಗೆ ಎದುರು ಜವಾಬ್ ಕೊಡ್ತಾಳೆ ಇವಳು. ಹಾಂ, ಏ ಯಾವಳ? ಏಯ್ ಏಯ್, ನನಗೆ ಎದುರು ಜವಾಬ್ ಕೊಡ್ತಾ ಇದೀಯಾ? ನನಗೆ ಎದುರು ಜವಾಬ್ ಕೊಡ್ತೀಯಾ? ನನಗೆ ಎದುರು ಜವಾಬ್ ಕೊಡ್ತೀಯಾ ನೀನು?
ಹೋ, ಎದೆ ಮೇಲಕ್ಕೆ, ಎದೆ ಮೇಲಕ್ಕೆ ಹೋಗ ಆಚೆ.
ಏಯ್, ನಾನು ಹೇಳ್ದಂಗೆ ಕೇಳ್ಬೇಕು ನೀನು. ನಾನು ಹೇಳ್ದಂಗೆ ಕೇಳ್ಬೇಕಂದ್ರೆ ಕೇಳ್ಬೇಕು ಅಷ್ಟೇ.
ಒಳ್ಳೆ ಟೈಮ್ಗೆ ಪಟೇಲ್ ಗನ್ ಬಣ್ಣ. ಹ್ಞೂ, ಲೇ ಪಟೇಲ.
ಯಾಕಮ್ಮ ಮಂಗಮ್ಮ?
ಅದ್ಯಾರೋ ನಿಮ್ಮ ಮನೆ ಒಳಗೆ ಹೋಗೋರು ನೋಡಲೇ.
ಜಯ ಜಯ ಜಾಗೇಟು ಜೈನ್ ಗನ್ನು ರಾಗೇಟು. ಹ್ಞೂ, ಯಾರಿದು ಒಳಗೆ ಮಾತಾಡ್ತಾ ಇರೋದು? ಮಗು ಯಾರಮ್ಮ ನಮ್ಮ ಮನೆಗಿರೋದು?
ಅಪ್ಪ, ನಂಗೇನು ತಿಳಿದಪ್ಪ? ಹ್ಞೂ, ನೀನೇನ್ರು ಮಾಡೋ ತಪ್ಪುಗಳು. ಆಮೇಲೆ ನಾನು ಹೇಳಿದ್ರೆ ನೀನು ಅಂಥವಳು, ನೀನು ಇಂಥವಳು, ನನ್ನ ಮೇಲೆ ಸುಳ್ಳು ಮಾತುಗಳು ಹೇಳ್ತೀಯಾ, ಹಂಗೆ ಹಿಂಗೆ ಅಂತ ನನ್ನ ಮೇಲೆ ಜಗಳಕ್ಕೆ ಬರ್ತೀಯಾ? ಅದೇನೋ ನೀನೇ ಹೋಗಿ ನೋಡೋಕು, ನೀನೇ ಹೋಗಿ ನೋಡಿ ಅದೇನೋ ಕೇಳೋಗಿ ನೀನೇನ್ರನ್ನ. ಹ್ಞೂ, ನಂಗೆ ಇದಕ್ಕೆ ಸಂಬಂಧ ಇಲ್ಲಪ್ಪ. ಹ್ಞೂ.
ಯಾರಿರೋದು ನಮ್ಮ ಮನೆಯೊಳಗ?
ನಾನು ಹೇಳಿದ್ನಲ್ಲ ನನಗೆ ತಿಳಿದು ಅಂತ. ಹೋಗ್ಲಿ ಹೋಗ್ಲಿ. ಹ್ಞೂ, ನಂಗೆ ನಾಲ್ಕು ದೋಸೆ ಕೊಡ ಅಂದ್ರೆ ಕುಡಿಲ್ಲ ಅವಳು. ಜಯ್ಯೇ ಸುಪನಾತಿ ಜಯ್ಯೇ, ಇವಾಗ ಬೀಳ್ತಾವೆ ನೋಡು ಏಟ್ಗಳು. ಹ್ಞೂ, ದೋಸೆ, ಪಲ್ಯ, ಚಟ್ನಿ, ಇಡ್ಲಿ ಎಲ್ಲ ಬೀಳ್ತಾವೆ ಇವಳ್ಕ. ಮುಂದುವರಿಯುವುದು.